ಮಲೆನಾಡಲ್ಲಿ ಒತ್ತುವರಿ ತೆರವು ಆ ತರ ಕಾರ್ಯಾಚರಣೆಯ ಗುಮ್ಮ ಈಗ ಕಾಡ್ತಾ ಇದೆ. ಗುಮ್ಮ ಅಲ್ಲ, ರಿಯಾಲಿಟಿನೇ ಆ, ಶುರು ಆಗಿದೆ ಆ ಪ್ರಕ್ರಿಯೆ. ದೊಡ್ಡ ಒತ್ತುವರಿ ಏನಿದೆಯಲ್ಲ ಆ ಒತ್ತುವರಿಯನ್ನ ಈಗ ಟಾರ್ಗೆಟ್ ಮಾಡ್ತಿದ್ದಾರೆ. ಆ ನೋಡಿ, ಅದ್ರಲ್ಲಿ ಏನು ಅಂದ್ರೆ ಆ ವಿಷಯವನ್ನ ಅಡಗಿಸಿಡುವಂಥದ್ದು ಅದು ಇದು ಅಂತ ಏನೂ ಇಲ್ಲ. ಈಗಾಗಲೇ ನಿಮಗೆ ಗೊತ್ತು, ಈ ಸುಪ್ರೀಂ ಕೋರ್ಟ್ ಅಲ್ಲಿ ಇರುವಂತಹ ಪ್ರಕರಣಗಳು ಮತ್ತೆ ಸುಪ್ರೀಂ ಕೋರ್ಟ್ ಇಂದ ರಾಜ್ಯಕ್ಕೆ ಇರುವಂತಹ ನಿರ್ದೇಶನ ಏನಿದೆಯಲ್ಲ ಆಧಾರದ ಮೇಲೆ ಆ ಇಲ್ಲಿ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಈ ಸಿ ಸಿ ಎಫ್ ಅವರಿಗೆ, ಸಿ ಸಿ ಎಫ್ ಅವರಿಂದ ಆ ಈ ಕಡೆ ಡಿ ಎಫ್ ಅವರಿಗೆ ಪ್ರತಿ ರೇಂಜ್ ಅಲ್ಲೂ ಕನಿಷ್ಠ ಒಂದು ಇನ್ನೂರು ಎಕರೆ ಆ ತರ ಒಂದು ಒತ್ತುವರಿ ತೆರವನ್ನ ಮಾಡ್ಬೇಕು ಅಂತ ಹೇಳಿ ಆ ಒಂದು ಆದೇಶವನ್ನ ನೀಡ್ಕೊಂಡಿದ್ದಾರೆ. ಈ ಕಾರಣದಿಂದ ಈಗ ಮಲೆನಾಡಿನಲ್ಲಿ ಪ್ರತಿ ರೇಂಜ್ ಅಲ್ಲಿ ಆರ್ ಎಫ್ ಒ ವ್ಯಾಪ್ತಿಯಲ್ಲಿ ಆ ಒಂದು ಇನ್ನೂರು ಎಕರೆಯಷ್ಟು ಈಗ ಮೊದಲ ಹಂತದಲ್ಲಿ ಈ ವರ್ಷ ಒತ್ತುವರಿ ತೆರವನ್ನ ಅವರು ಮಾಡ್ತಾರೆ. ಆ ಇಲ್ಲಿ ಸಾಕಷ್ಟು ಸಮಸ್ಯೆ ಇರೋದೇನಂದ್ರೆ ರೈತರಿಗೆ ಆ ಒತ್ತುವರಿ ಆ ವಿಷಯದಲ್ಲಿ ನೋಡಿ, ಒತ್ತುವರಿ ಅಂದ ತಕ್ಷಣ ಈಗ ನಾನಾ ನಮೂನೆಯಲ್ಲಿ ನಾವು ಅರ್ಜಿಗಳನ್ನ ಸಲ್ಲಿಸಿ ಆ ಅದಕ್ಕೆ ಸ್ಯಾಂಕ್ಷನ್ಗಾಗಿ ಮನವಿಗಳನ್ನ ಸಲ್ಲಿಸಲಾಗಿರುತ್ತೆ. ಆ ಕೆಲವ್ರದ್ದು ತುಂಬಾ ದೊಡ್ಡ ದೊಡ್ಡ ಫ್ಲಾಟ್ ಇದೆ, ಅವ್ರಿಗೆ ಏನ್ ಮಾಡಿರ್ತಾರೆ ಅಂದ್ರೆ ಈಗ ಒಬ್ಬನ ಯಾರೋ ಆತನ ಹೆಸರಲ್ಲಿ ಏನಿರುತ್ತೆ ಅಂತಂದ್ರೆ ಅವನನ್ನ ಇಪ್ಪತ್ತೈದು ಎಕರೆನೋ ಮೂವತ್ತು ಎಕರೆನೋ ಅಥವಾ ಅರವತ್ತು ಎಕರೆನೋ ನೂರ್ ಎಕರೆನೋ ಅವಂದು ಹೆಸರು ಹಾಕ್ಬಿಟ್ಟು ಅಂಡ್ ಅದರ್ಸ್ ಅಂತೇಳಿ ಅದನ್ನ ಅವರು ಕಂಪ್ಲೇಂಟ್ ಮಾಡ್ಕೊಂಡಿರ್ತಾರೆ. ಸೊ ಹಿಂಗಿದ್ದಾಗ ಏನಾಗುತ್ತೆ ಅಂದ್ರೆ ಅವ್ರ ಜೊತೆಗೆ ಇರುವಂತವ್ರು ಅದರ್ಸ್ ಇರ್ತಾರಲ್ಲ, ಅವರ ಆಸ್ತಿಯನ್ನ ಆ ವಿಂಗಡ ಮಾಡಿರಲ್ಲ, ಅಂದ್ರೆ ಅವ್ರನ್ನ ಐಡೆಂಟಿಫೈ ಮಾಡಿರೋದಿಲ್ಲ ಒತ್ತುವರಿಯನ್ನ. ಆ ಕಾರಣಕ್ಕಾಗಿ ಈಗ ಜಿ ಪಿ ಎಸ್ ಸರ್ವೆ ಆರಂಭ ಆಗಿದೆ. ಯಾರ್ಯಾರು ಸಣ್ಣ ಅಂದ್ರೆ ಸಣ್ಣ ಒತ್ತುವರಿದಾರ ದಾರಿದ್ದಾರೆ ಆ ಕಡಿಮೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಸರ್ಕಾರದ ಅವರ ಆದೇಶದಲ್ಲಿರೋದು ಮೂರ್ ಎಕರೆ, ಬೇಡ ಒಂದು ಐ ನಾಲ್ಕು ಐದು ಎಕರೆ ಇರ್ಲಿ, ತೊಂದ್ರೆ ಇಲ್ಲ. ಅವರೆಲ್ಲ ಸ್ವಯಂ ಪ್ರೇರಿತವಾಗಿ ಆ ತಮ್ಮ ತಮ್ಮ ಲೊಕೇಶನ್ ನ ತೋರಿಸಿ ಅದು ಅವರು ಮಾಡ್ತಾರೆ. ಬಹಳ ಮುಖ್ಯವಾಗಿ ದೊಡ್ಡ ದೊಡ್ಡ ರಾಜಕಾರಣಿಗಳು, ರಾಜಕಾರಣಿಗಳ ಬೆಂಬಲಿಗರು, ಶ್ರೀಮಂತರು ಅವರೆಲ್ಲ ಈಗ ಇಪ್ಪತ್ತು ಇಪ್ಪತ್ತೈದು ಎಕರೆ ಆ ಈ ತರದೆಲ್ಲ ಒತ್ತುವರಿಯನ್ನ ಮಾಡಿರುವಂತದ್ದು ಲೆಕ್ಕ ಇದೆ. ಅವುಗಳಿಗೆಲ್ಲ ಈಗ ಕಂಟಕ ಶುರುವಾಗಿದೆ. ಇದು ಅವ್ರು ಏನು ಮಾಡೋದಕ್ಕಾಗೋದಿಲ್ಲ. ಅಂದ್ರೆ ಈ ರಾಜಕಾರಣಿಗಳು ಏನೋ ಹೇಳ್ಬಿಡೋದು ಅದು ಅದೆಲ್ಲ ನಡೆಯೋದಿಲ್ಲ. ಅದೇ ಮೊದ್ಲೆಲ್ಲ ಏನು ಅಂದ್ರೆ ಈ ಬಗರ್ ಹುಕುಂ ಅದು ಇದು ಹಕ್ಲು ಮಾಡಿದಾಗ ಆ ಬಗರ್ ಹುಕುಂ ಹಕ್ಲು ಅಂದ್ರೆ ಅಳತೆ ಗಿಳತೆ ಅಂತ ಆಗಿರ್ಲಿಲ್ಲ. ಅಂದ್ರೆ ಸುಮ್ನೆ ಕಾಡಿತ್ತು ಅಷ್ಟು ಕಡ್ಕೊಂಡು ಹೋಗ್ಬಿಟ್ರು, ಅಥವಾ ಅಕ್ಕಪಕ್ಕದವ್ನು ಯಾರೋ ಬಂದ ತಕ್ಷಣ ಅದು ಬೇಲಿ ಹಂಗೆ ಮುಂದೆ ಹೋಗ್ಬಿಡ್ತು, ಈ ತರ ಎಲ್ಲ ಪರಿಸ್ಥಿತಿ ಇತ್ತು. ಈ ಮೂರು ನಾಲ್ಕು ಜನ ಮಕ್ಳು ಇರೋಂತರೆಲ್ಲ ಸುಮಾರು ಒಂದ್ ಇಪ್ಪತ್ತು ಮೂವತ್ತು ಎಕರೆ ಹೊಡ್ಕೊಂಡ್ಬಿಟ್ರೆ ಏ ಇದೆಲ್ಲ ಇನ್ನು ಸಿಗೋದಿಲ್ಲ ಅಂತ. ಆಮೇಲೆ ಕೆ ಅಕ್ಕಪಕ್ಕ ಇರುವಂತ ಪ್ರಬಲ ಅಲ್ಲದೆ ಇರುವಂತವ್ರನ್ನೆಲ್ಲ ಸ್ವಲ್ಪ ಆ ಅವರುಗಳಿಗೆ ದಬ್ಬಾಳಿಕೆ ಮಾಡ್ಬಿಟ್ಟು ಕೂಡ ಬಹಳ ದೊಡ್ಡ ಆ ಡಿ ಲೈನು ಆ ಫ್ಲ ಆ ಹಾದಿ ಎಲ್ಲ ಮಾರ್ಕ್ ಮಾಡಿರ್ತಾರಲ್ಲ, ಅವುಗಳಿಗೆ ಅಲ್ಲಿವರೆಗೂ ಹೋಗ್ಬಿಟ್ರು. ಮತ್ತೆ ಈ ಹಿಂದೆ ಸಿ ಪಿ ಟಿಗಳನ್ನ ಮಾಡಿದ್ದಾರೆ ನೋಡಿ, ಕ್ಯಾಟಲ್ ಪ್ರೂಫ್ ಟ್ರೆಂಚ್ ಏನ್ ಹೊಡೆದಿದ್ದಾರೆ ಆ ಅರಣ್ಯ ಇಲಾಖೆ, ಅದು ಸರ್ಕಾರ ಡಿಪಾರ್ಟ್ಮೆಂಟಿನ ಭಾಗ ಅಲ್ಲ. ಅಂದ್ರೆ ನಿಮಗೆ ಅದು ಮಾಡ್ಕೊಟ್ಬಿಟ್ಟಿದ್ದಾರೆ, ಆ, ಈ ತನಕ ನೀವು ಇಲ್ಲಿವರೆಗೂ ಮಾಡ್ಬಿಡ್ಬೋದು ಅನ್ನುವ ಭಾವನೆಗೆ ಯಾರು ಬರಬಾರ್ದು. ಅದು ಹಂಗಿಲ್ಲ. ಅದು ಆ ಕಾನೂನಲ್ಲಿ ಅವ್ರು ಅವ್ರೇನು ಅಂದ್ರೆ ಒಂದು ಪ್ರಿವೆಂಟಿವ್ ಮೆಜರ್ ಆಗಿ ಅದನ್ನ ಅದನ್ನ ಮಾಡಿರ್ತಾರೆ. ಹಂಗಾಗಿ ಅದು ನನಗೆ ನನಗೆ ಗೊತ್ತಿರೋಂಗೆ ಮಲೆನಾಡಿನಲ್ಲಿ ಪಾಪ ಸಣ್ಣ ಹಿಡುವಳಿದಾರರು ಏನು ಸಣ್ಣ ಪುಟ್ಟ ರೈತರುಗಳು ಏನಿದಾರಲ್ಲ ಅವರೆಲ್ಲ ಅದ್ರ ಮೇಲೆ ಹೋಗಿಲ್ಲ. ಅದನ್ನ ಅದನ್ನೇ ಬಾರ್ಡ್ರು ಇಲ್ಲಿವರೆಗೂ ಅವರು ನಮಗೆ ಬಿಟ್ಟಿದ್ದಾರೆ ಅನ್ನುವಂತ ಒಂದು ಭಯದಲ್ಲಿ ಅದನ್ನ ಅಷ್ಟೇ ಮಾಡ್ಕೊಂಡು ಹೋಗಿದ್ದಾರೆ. ಆದ್ರೆ ಕೆಲವರಂತೂ ತುಂಬಾ ಅವುಗಳನ್ನೆಲ್ಲ ಮಂದಿ ಇದನ್ನೆಲ್ಲ ಮಾಡಿರುವಂತದ್ದು ಇದೆ. ಆಮೇಲೆ ಹಿಂದೆನೂ ಕೂಡ ಆ ಈಗೇನು ಸಿ ಪಿ ಡಿಗಳನ್ನು ಹೊಡೆಯೋಕ್ಕಿಂತ ಮುಂಚೆಯೂ ಕೂಡ ಯಾರದು ಕೂಡ ಅಳತೆ ಆಗಿಲ್ಲ ಸಾಕಷ್ಟು ಕಡೆ. ಅವ್ರದ್ದು ಕೂಡ ಈಗ ತುಂಬಾ ಶ್ರೀಮಂತರುಗಳು, ನಾನು ಹೇಳ್ದಲ್ಲ ಈಗ ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷ, ಗ್ರಾಮ ಪಂಚಾಯತಿ ಸದಸ್ಯ, ಆ, ಯಾರೋ ಒಬ್ಬ ಎಂ ಎಲ್ ಎ ಅವರ ರಿಲೇಟಿವ್, ಎಂ ಎಲ್ ಎ ಅವರ ಸಪೋರ್ಟರ್ಸು, ಇಂಥವ್ರದೆಲ್ಲ ನಿಮಗೆ ಈಗೆಲ್ಲ ಈಗ ಕೂಗ್ತಾರಲ್ವಾ ರೈತರ ಜೊತೆಗೆ, ಅವರವೆಲ್ಲ ತುಂಬಾ ಇದಾವೆ. ಸಣ್ಣ ಪುಟ್ಟ ರೈತರು ಉಳಿಬೇಕು ಅಂದ್ರೆ ಆ ದೊಡ್ಡ ದೊಡ್ಡವ್ರದ್ದು ಇದೆಯಲ್ಲ ಅದ್ರ ಮಾಹಿತಿ ಕೊಡ್ಬೇಕು. ಎಂ ಎಲ್ ಎ ರಕ್ಷಣೆ ಮಾಡ್ತಾರೆ, ಎಂ ಪಿ ಮಾಡ್ತಾರೆ, ಅಥವಾ ಯಾರೋ ಮಿನಿಸ್ಟರ್ ಹೇಳ್ಬಿಡೋಣ ಆ, ಅವರೆಲ್ಲ ಹೇಳ್ತಾರಲ್ಲ, ಆ ತರದ್ದು ಇಲ್ಲ. ಇದೆಲ್ಲ ಕೋರ್ಟ್ ಡೈರೆಕ್ಷನ್ ಅಲ್ಲಿ ನಡೀತಾ ಇರುವಂತದ್ದಾಗಿರೋದ್ರಿಂದ ನಮ್ಮೆಲ್ಲ ರೈತರುಗಳದ್ದು ಜಮೀನ್ ಉಳಿಸ್ಲೇಬೇಕು. ನಾವು ಜಮೀನುಗಳು ಇಲ್ದೆ, ರೈತರುಗಳು ಇಲ್ದೆ ಏನು ಬರೀ ಕಾರ್ಡ್ ಇಟ್ಕೊಂಡು ಬದುಕೋಕ್ ಬರೋದಿಲ್ಲ. ಆಮೇಲೆ ರೈತರು ಅಂದ್ಮೇಲೆ ಅವರಿಗೆ ಆ ಒಂದಿಷ್ಟು ಜಾಗ ಆದ್ರೂ ಒಂದು ಎರಡು ಮೂರು ಎಕರೆ ಸರ್ಕಾರದಲ್ಲಿ ಏನಾದ್ರು ಒಂದ್ ಮೂರ್ ಎಕರೆ ಅಥವಾ ಅದಕ್ಕೂ ಮೇಲೆ ನನಗೆ ಗೊತ್ತಿಲ್ಲ, ಒಂದು ಅರ್ಜಿಗೆ ಅಂತ ಕೊಡೋದಿಲ್ಲ, ಒಂದು ಫ್ಯಾಮಿಲಿಗೆ ಅಂತ ಅದು ಮೂರ್ ಎಕರೆ ಮಾಡ್ತಾರೆ. ಅದೋ ಪಟ್ಟಾ ಜಮೀನು ಅದನ್ನೆಲ್ಲ ಚೆಕ್ ಮಾಡ್ತೀನಿ ಅಂತ ಹೇಳ್ತಾರೆ. ಇದಿಷ್ಟು ಸರಿ ಆದ್ರೆ ದೊಡ್ಡ ಒತ್ತುವರಿದಾರರಿಂದ ಆ, ಬೇಕಾಗಿರುವಂತ ಅರಣ್ಯಗಳು ಕರೆಕ್ಟಾಗಿ ಸಿಕ್ಕ ಸಿಕ್ಕಿದ್ದ ಆದ್ರೆ ಅಟ್ಲೀಸ್ಟ್ ಈ ಒಂದು ಕಾವನ್ನ ನಾವು ಕಡಿಮೆ ಮಾಡ್ಕೊಳ್ಳುವಂತ ಅವಕಾಶ ಇದೆ. ನಾನು ರೈತ ಆಗಿದ್ದೀನಿ, ಮತ್ತೆ ನಾನು ಇಂಥ ಒಂದು ವ್ಯವಸ್ಥೆಯಲ್ಲಿ ಬಂದಿರೋದ್ರಿಂದ ಈಗ ನಮ್ಮ ಜನರನ್ನ ನಾವು ಉಳಿಸ್ಕೊಳ್ಳುವಂತಹ ಜವಾಬ್ದಾರಿ ಇರೋದ್ರಿಂದ ಆ ಅತಿ ದೊಡ್ಡ ಒತ್ತುವರಿದಾರರು ತಮ್ಮ ಸ್ವಯಂ ಪ್ರೇರಿತವಾಗಿ ನೀವು ಅರಣ್ಯ ಇಲಾಖೆ ಬಿಟ್ರೆ ಇನ್ನೂ ಒಳ್ಳೇದು, ಅವರಿಗೂ ಕೆಲಸ ಕಡಿಮೆ ಆಗುತ್ತೆ. ಆ ಅದನ್ನು ಬಿಟ್ಟು ಮತ್ತೆ ರಾಜಕೀಯ ಮಾಡ್ಕೊಂಡು ಅದನ್ನ ಇದನ್ನ ಮಾಡ್ಕೊಂಡು ಇದು ರೈತರನ್ನ ಹುಯಿಲೆಬ್ಸಿ ಆ ಸುಳ್ಳು ಮಾಹಿತಿ ಕೊಟ್ಟು ಮಾಡೋದು ಅಷ್ಟು ಸಮಂಜಸ ಅಲ್ಲ. ಮತ್ತೆ ಪ್ರತಿಯೊಬ್ಬ ಆರ್ ಎಫ್ ಅವರು ಕೂಡ ಅದನ್ನ ಕ್ಲೀನ್ ಆಗಿ ಏನಿದೆ ಆದೇಶದಲ್ಲಿ ಅನ್ನೋದನ್ನ ಓದಿ ಹೇಳ್ತಾರೆ ನಿಮಗೆ. ಆ ಅದನ್ನ ಹೇಳಲಿಲ್ಲ ಅಂದ್ರೆ ನೀವು ಅದನ್ನ ತರ್ಸ್ಕೊಂಡು ನೀವು ಗ್ರಾಮಗಳಲ್ಲಿ ಒಂದ್ ನಾಲ್ಕು ಜನ ಕರ್ಸ್ಕೊಂಡು ಎಕ್ಸ್ಪ್ಲೇನ್ ಮಾಡಿ ಅಂತ ಹೇಳಿ ಪ್ರತಿಯೊಬ್ರು ಆರ್ ಎಫ್ ಕೂಡ ಆ, ನಿಮ್ಮ ಊರಿಗೆ ಬಂದು ಅದ್ ಏನಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ಬಿಟ್ಟೆ ಅದನ್ನ ಒತ್ತುವರಿ ಆ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸವನ್ನ ಈ ಸದ್ಯಕ್ಕೆ ಮಾಡ್ತಾರೆ. ಇದು ಈ ವರ್ಷದ ಪ್ರಕ್ರಿಯೆ ನೆನಪಿರ್ಲಿ. ನಾನು ಈಗ Shivamogga ಜಿಲ್ಲೆಯಲ್ಲಿ ಆ ಸುಮಾರು ಅಂದ್ರೆ ನಾನು Shivamogga ಜಿಲ್ಲೆಗೆ ಅನ್ವಯಿಸಿ ಹೇಳ್ತಾ ಇರೋದು, ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ತರ ಇರ್ಬೋದು. ಸುಮಾರು ಎರಡು ಸಾವಿರ ಎಕರೆಯನ್ನ ಕ್ಲಿಯರ್ ಮಾಡ್ಬೇಕು ಅಂತ ಅಧಿಕಾರಿಗಳು, ಮೇಲಧಿಕಾರಿಗಳು ಸೂಚನೆ ಮಾಡಿದ್ದಾರೆ. ಎರಡು ಸಾವಿರ ಎಕರೆ ಅಂದ್ರೆ ಪ್ರತಿ ರೇಂಜ್ ಅಲ್ಲಿ ಆತರ ಈಗ ಒಂದು ಹದಿಮೂರು ಹದಿನಾಲ್ಕು ಏನೋ ರೇಂಜ್ ಇದ್ದಾಗ ಎಲ್ಲ ಕಡೆನೂ ಒಂದು ಆ, ಒಂದ್ ಇನ್ನೂರು ಎಕರೆ ಇನ್ನೂರು ಹತ್ತತ್ರ ಬಿಡ್ರಿ ಅಂತ ಹೇಳಿದಾರಂತೆ, ಬಿಡ್ಸಿ ಅಂತ ಹೇಳಿದಾರಂತೆ. ಅದು ಫೋರ್ಸ್ಫುಲಿ ಆಯ್ತಾ. ಜಿ ಪಿ ಎಸ್ ಸರ್ವೆಗೆ ಬರ್ತಿದಾರಲ್ಲ, ಅದು ಯಾವುದು ಕೂಡ ನಿಮಗೆ ಮತ್ತೊಂದು ತಿಳ್ಕೊಳ್ಳಿ, ನಿಮಗೆ ಆಸ್ತಿಯನ್ನ ಉಳಿಸ್ಕೊಡೋಕೆ ಅಂತ ಅಲ್ಲ, ನಿಮ್ಮ ಆಸ್ತಿ ಇಲ್ಲಿದೆ ಅಂತ ಹೇಳೋದು. ಮತ್ತೆ ಇನ್ನೊಂದ್ ಎರಡು ಸಮಸ್ಯೆ ಇದೆ ನಮ್ಮಲ್ಲೆಲ್ಲ ತುಂಬಾ, ನಮ್ಮ ಡೌನ್ ಟ್ರಾಡನ್ಸ್ ಅಂದ್ರೆ ಈ ತುಂಬಾ ಅಂದ್ರೆ ಎಸ್ ಸಿ ಕಮ್ಯುನಿಟಿ ಹತ್ರ ಎಸ್ ಟಿ ಕಮ್ಯುನಿಟಿ ಅವರು ಈ ಕೆಲವರು ಮಾರ್ಬಿಟ್ಟಿದ್ದಾರೆ ಬೇರೆಯವರಿಗೆ, ಅವ್ರಿಗೆ ಆಗೋದಿಲ್ಲ ಅಂತೇಳಿ. ಅವರೆಲ್ಲ ತುಂಬಾ ಉಳ್ಳವರು ತಗೊಂಡ್ಕೊಂಡಿದ್ದಾರೆ ಈ ಬಗರ್ ಹುಕುಂ ಅಲ್ಲಿ ಇಲ್ಲಿ ಆ ತರದ ಪ್ರಾಪರ್ಟಿ ಎಲ್ಲ ಅರ್ಜಿ ಇರೋ ಕ್ಲಿಯರ್ ಇದಾವೆ. ಅವುಗಳದ್ದು ಬಹಳ ಸಮಸ್ಯೆ ಇದೆ, ನೆನಪಿರ್ಲಿ. ಆ ಅರ್ಜಿಗಳನ್ನ ಹೊಸ ಇದ್ರಲ್ಲಿ ಹೆಸರಲ್ಲಿ ಸೇರ್ಸೋದಕ್ಕೆ ಬರೋದಿಲ್ಲ. ಬರೋ ಅದಕ್ಕ ನೀವು ಬಹಳ ಸಮಸ್ಯೆ ಅದು. ನೀವು ಈಗೇನೋ ಹೊಂದಾಣಿಕೆಯಲ್ಲಿ ಮಾಡ್ಕೋಬಹುದು, ಅದು ಮುಂದಿನ ದಿನಗಳಲ್ಲಿ ಆ, ಬಹಳ ಕಷ್ಟ. ಯಾರಾದ್ರೂ ಈ ತರದ ಒತ್ತುವರಿ ಆಗಿರುವಂತಹ ಜಮೀನನ್ನ ತೆಗೆದುಕೊಂಡು ಈ ಕೃಷಿ ಮಾಡ್ತಾ ಇದ್ರೆ ಅದು ಸ್ವಲ್ಪ ಸಮಸ್ಯೆ ಇದೆ. ಇನ್ನು ಎರಡು ಮೂರು ಅರ್ಜಿ ಹಾಕೊಂಡಿದೀನಿ ನಾನು ನನ್ನ ಫ್ಯಾಮಿಲಿಯಲ್ಲಿ ಅಂದ್ರೆ ಅದು ಕೂಡ ಈ ಡಿವೈಡ್ ಪತ್ರ ಮಾಡ್ಕೊಂಡಿರ್ತಾರೆ, ಅವುಗಳು ಕೂಡ ಸಮಸ್ಯೆ ಇದೆ. ಅದು ನೆಕ್ಸ್ಟ್ ನಮಗೆ ಅದು ಟೆಕ್ನಿಕಲ್ ಆಗಿ ಗೊತ್ತಾಗ್ತಾ ಹೋಗುತ್ತೆ ಏನು ಎತ್ತ ಅಂತ ಹೇಳಿ. ಆ, ಒಟ್ನಲ್ಲಿ ಇದೆಷ್ಟ ಸಮಸ್ಯೆ ಇದೆ. ಆದ್ರೆ ರೈತರು ಅಂತೂ ಯಾರನ್ನು ಕೂಡ ಒಂದು ಮೆಟ್ಟು ಜಾಗವನ್ನು ಇಲ್ಲದಾಗೆ ಒಕ್ಕಲೆಬ್ಬಿಸುವಂತ ಆ, ಕ್ರಿಯೆ ಇಲ್ಲ. ಯಾಕಂದ್ರೆ ಇದು ನೋಡಿ ಪ್ರಜಾಪ್ರಭುತ್ವ ರಾಷ್ಟ್ರ, ಇಲ್ಲಿ ಅರಣ್ಯ ಅನ್ನೋದು ಒಂದು ಬೇರೆನೇ ಜಗತ್ತಲ್ಲ. ರೈತರನ್ನೆಲ್ಲ ಎ- ಎಬ್ಸಿ ಯಾವ್ದೋ ಮಂಗಳ ಗ್ರಹಕ್ಕೋ ಚ- ಯಾವ್ದೋ ಚಂದ್ರ ಚಂದ್ರಂಗೋ ಕಳ್ಸೋಕೆ ಬರೋದಿಲ್ಲ. ನಿಮಗೆ ಸೇರುವಂತಹ ಆ, ಏನು ಆ ಮ- ಆ ಜಮೀನ್ ಏನಿದೆಯಲ್ಲ, ಮೂರ್ ಎಕರೆನೋ ಇನ್ನೇನು ಐದು ಎಕರೆ ಆಗುತ್ತೋ ಆ ಆ ತರದ ಎಕರೆ ಅದು ನಿಮಗೆ ಸೇರೇ ಸೇರುತ್ತೆ. ಅದನ್ನ ಬಿಟ್ಟು ಬಹಳ ದೊಡ್ಡ ಒತ್ತುವರಿ ಹತ್ತು ಎಕರೆ ಮೇಲೆ ಇದ್ರೂ ಕೂಡ ಕಷ್ಟ ಆಗುತ್ತೆ. ಯಾಕಂದ್ರೆ ಈ ವರ್ಷ ಆಗದಿದ್ರು ಅದು ಮುಂದಿನ ವರ್ಷಕ್ಕೆ ಮತ್ತೆ ಬಂದೇ ಬರುತ್ತೆ. ಆ ಇದಿಷ್ಟು ಆ, ನಮ್ಮ ಮಲೆನಾಡಿಗೆ ಸಂಬಂಧಪಟ್ಟ ಹಾಗೆ ಒತ್ತುವರಿಗೆ ಸಮ ಇದು ಭಯದಲ್ಲಿರುವಂತವರಿಗೆ ಆಕ್ಚುಯಲ್ ಮಾಹಿತಿ.